ಬಗ್ಸಿ ಮುಗಿಸಿ ಜಡ್ಡ ಜಾಪತ್ರಿ ಬಂದ ಅವ್ರು ಅಷ್ಟ ಮುಕ್ಕೊಂದಿಲ್ಲರಿ ಅಲ್ಲಿ. ಅಲ್ಲಿ ಕೆಲಸ ಮಾಡೋರು ಮುಕ್ಕೊಂದಾರ, ಡಾಕ್ಟರ್ನು ಮುಕ್ಕೊಂದಾನ, ಇಂಜಿನಿಯರ್ ಮುಕ್ಕೊಂದಾನ, ಪ್ರೊಫೆಸರ್ ಮುಕ್ಕೊಂದಾನ, ಚೇರ್ಮನ್ ಸಾಹೇಬ್ರು, ಗೌಡ್ರು, ಏನ್ರಿ ಮತ್ತು ಮುಲ್ಲಾ ಸಾಹೇಬ್ರು, ಜಾಗೀರ್ದಾರ್ ಸಾಹೇಬ್ರು, ಎಲ್ಲಾ ನಾನಾ ತರದ ಕೆಲಸ ಮಾಡೋರು ಎಲ್ಲಾರು ಅಲ್ಲಿ ಮುಕ್ಕೊಂದಾರ. ಮುಕ್ಕೊಂದಾರ ಇಲ್ರಿ? ಅಲ್ಲಾಹು ಅಕ್ಬರ್. ಅವರು ನಾವು ಹೋಗ್ತಿರ್ತೀವಿ, ಅವ್ರು ಒದರಿ ಒದರಿ ಹೇಳ್ತಿರ್ತಾರ ನಮ್ಗ. ಏನಪ್ಪಾ ಅಂದ್ರೆ, ಏ ತಮ್ಮ, ನಾವು ನಿಮ್ಮಂಗ ಓಡಾಡ್ತಿದ್ದೀವಿ, ನಾವು ನಿಮ್ಮಂಗ ಗಾಡ್ಯಾಗ ಓಡಾಡ್ತಿದ್ದೀವಿ, ಮೊಬೈಲ್ನಾಗ ಮಾತಾಡ್ತಿದ್ದೀವಿ, ಲಗ್ನಕ್ಕೆ ಹೋಗ್ತಿದ್ದೀವಿ, ಸಭೆ ಸಮಾರಂಭಕ್ಕೆ ಹೋಗ್ತಿದ್ದೀವಿ, ಎಲ್ಲಾ ಬಿಟ್ಟು ನಾವು ಇವತ್ತು ಬಂದು ಬಿದ್ದೀವಿ ತಮ್ಮ, ನಿಮ್ಗೂ ಇಲ್ಲೇ ಬರೋದೈತಿ, ನಿಮ್ಗೂ ಇಲ್ಲೇ ಬರೋದೈತಿ. ಇವತ್ತು ನಮ್ಮ ಮುಸಲ್ಮಾನ್ ಸಮಾಜದವರಿಗೆ ಊಟದ ಮೊದಲು ಒಂದು ದುವಾ ನೆನಪಿರ್ತೈತಿ, ಮಕ್ಕಳಾಗ ಒಂದು ದುವಾ ನೆನಪಿರ್ತೈತಿ. ಆ ಕಬರ್ಸ್ಥಾನ ಹೋದ್ಮೇಲೆ ಏನ್ ದುವಾ ಮಾಡ್ಬೇಕು ಅಂತ ಗೊತ್ತೇ ಇರುದಿಲ್ಲ. ಅಲ್ಲಿ ಹೋಗಿ ನಾವು ಸಲಾಮ್ ಮಾಡ್ತೀವಿ. ಏನ್ ಸಲಾಮ್ ಮಾಡ್ತೀವಿ ನೋಡ್ರಿ, ಅಸ್ಸಲಾಮು ಅಲೈಕುಂ ಯಾ ಅಹ್ಲಲ್ ಕುಬೂರ್ ಯಗ್ಫಿರುಲ್ಲಾಹು ಲನಾ ವಲಕುಂ ವ ಅಂತುಂ ಸಲ್ಫುನಾ ವ ನಹ್ನು ಬಿಲ್ ಅಸ್ರ್. ಸಲಾಮ್ ಆಗ್ಲಿ, ಎಲ್ಲ ನಿಮ್ಗೆ ಸುಖ ಶಾಂತಿ ನಿಮ್ಗೆ ಗೋರಿ ಒಳಗೆ ಸಿಗ್ಲಿ, ನೀವು ಮುಂದ್ ಹೋಗಾರದ್ವಿ, ನಾವು ಹಿಂದೆ ಬರೋರ ಅಂತ ನಾವು ಹೇಳ್ತೀವಿ. ಆದ್ರೆ ನಾವು ಕೇಳುದಿಲ್ಲ, ತಮ್ಮ ಪ್ರಕಾರ ನಡೀತಿರ್ತೀವಿ. ಒಂದ್ ದಿವ್ಸ ನಾವು ಮನಿ ಬಿಟ್ಟು ಹೋಗೋದೈತ್ರಿ. ನಾವು ಹೋಗ್ಲಿಕ್ಕಂದ್ರ ನಮ್ಗ ಹೊರಗ್ ಹಾಕೋರ್ ಯಾರು? ಯಾರು ಹೊರಗ್ ಹಾಕ್ತಾರ್ರಿ? ಜಿನ್ಕೆ ಲಿಯೇ ಹಮ್ ಮರೆ ಥೇ ವೋ ವಜೂ ಕರ್ತೆ ರಹ ಗಯೇ, ಹಮಾರಿ ನಮಾಜೆ ಜನಾಜಾ ಪಡಾಯಿ ಗೈರೋನೆ. ಯಾರ ಸಲುವಾಗಿ ನಾವು ದುಡ್ದೇವಲ್ರಿ, ಶ್ರಮ ಪಟ್ಟಿವಿ, ಬೆವರು ಸುರ್ಸಿವಿ, ಅವ್ರ ನಮ್ಗೆ ಹೊರಗೆ ಹಾಕ್ತಾರ. ಅದಕ್ಕ ನಮ್ ಹಿರಿಯ ಹೇಳ್ತಾರ, ಹೊರಗೆ ಹಾಕೋದ್ ಮುಂದ್ ನೀವ ಹೊರಗೆ ಹೋಗ್ಬಿಡ್ರಿ, ನಿಕ್ಲೋ ನಿಕಾಲೆ ಜಾನೆ ಸೆ ಪಹಲೆ, ನೀವ ಹೊರಗೆ ಹೋಗ್ಬಿಡ್ರಿ, ಅಲ್ಲಾನ ಮನೆಗೆ ಹೋಗ್ರಿ, ವಿದ್ಯಾ ಕಲಿಯಾಕ ಹೋಗ್ರಿ, ಧರ್ಮ ಸಲುವಾಗಿ ಹೋಗ್ರಿ, ನೀವು ನಮ್ಮ ಬೀಗರಿಗೆ ಭೇಟಿಯಾಗಾಕ ಹೋಗ್ರಿ, ಇಡೀ ಮಾನವ ಕುಲದ ಸುಖ ಶಾಂತಿ ನೆಮ್ಮದಿ ಬರ್ಲಿ. ಆ ಪ್ರಕಾರ ಸ್ವಲ್ಪ ನೀವು ಸ್ವಲ್ಪ ಬಿಡ್ತಾ ಹೋಗ್ರಿ, ಮನಿ ಬಿಡ್ರಿ, ಹೊರಗೆ ಹಾಕೋಕ್ಕಿಂತ ಮುಂಚೆ. ಯಾರು ಹೋಗ್ತಾರ್ರಿ? ಯಾರ ಸಲುವಾಗಿ ದುಡಿ ಅವ್ರ ಹೋಗಾಕತ್ತಾರ. ಆದ ಕಾರಣ ನಮ್ ಜೊತೆ ಯಾರು ಬರುದಿಲ್ಲ, ನಮ್ ಜೊತೆ ಇದ ಭಕ್ತಿ. ಅಲ್ಲಾನ ಮನಿ ಸಲುವಾಗಿ ಏನ್ ನಾವು ಕಟ್ಸೇವ್ರಿ, ಅದಕ್ಕೆ ಏನೋ ರೊಕ್ಕ ರೂಪಾಯಿ ನಾವು ಖರ್ಚು ಮಾಡಿಲ್ಲ, ಅದ ನಮ್ಗೆ ಬರುದು. ಅದಕ್ಕ ಪ್ರವಾದಿ ಮೊಹಮ್ಮದ್ ಸಲ ಹೇಳ್ತಾರ್ರಿ, ಮಾಲ್ ಅಂತ ಹೇಳ್ರಿ, ಸಂಪತ್ತಿ ಎದಕ್ ಅಂತಾರ? ಸಂಪತ್ತಿ ಎದಕ್ ಅಂತಾರ? ಏನು ನಾವು ಉಂಡಿ ಖರ್ಚು ಮಾಡಿದ್ವಿ ಅದು ಮಾಲು, ಉಟ್ಟಿ ಅರ್ಬಿ ಹರಿದಿವಿ ಅದನ್ನು ಮಾಲು. ಆದ್ರ ಅಲ್ಲ, ಅದು ಮಾಲಲ್ಲ. ಏನ್ ಮಾಲ್ಪ ಅಂದ್ರೆ ಅಲ್ಲಾನ್ ದಾರಿ ಒಳಗೆ ಏನ್ ಖರ್ಚು ಮಾಡಿ ಅದ ದೊಡ್ಡ ಮಾಲ್. ಅಲ್ಲಾನ್ ದಾರಿ ಸಲುವಾಗಿ, ಆ ಭಗವಂತನ ಸಲುವಾಗಿ ನಾವೇನ್ ಖರ್ಚು ಮಾಡ್ತೀವಿ. ಅದಕ್ಕೆ ಅಲ್ಲಾ ತಆಲಾ ನೋಡ್ರಿ, ಅಲ್ ಮಾಲ್ ವಲ್ ಬನೂನ್ ಜೀನತುಲ್ ಹಯಾತುದ್ ದುನಿಯಾ. ಮತ್ತೊಂದಿಗೆ ಅಲ್ಲಾ ಹೇಳ್ತಾನ್ರಿ, ಅಲ್ಲದಿ ಜಮಅ ಮಾಲನ್ ವಅದ್ದದ ಯಹ್ಸಬು ಅನ್ನ ಮಾಲಹು ಅಖ್ಲದ. ಬಹಳ ಅಲ್ಲಾ ಹೇಳ್ತಾನೆ, ಓ ಮಾನವರೇ, ಏನ್ ನೀವು ಈ ಸಂಪತ್ತಿ ಗಳಿಸಿ ಎನ್ಸ್ಕೋತ್ ಕೂತಿಲ್ಲ, ಇದು ಯಾವತ್ತಿನ ಜೊತೆ ಇರುವುದಿಲ್ಲ. ಅಲ್ಲದಿ ಜಮಅ ಮಾಲನ್ ವಅದ್ದದ ಯಹ್ಸಬು ಅನ್ನ ಮಾಲಹು ಅಖ್ಲದ. ನೀ ಏನ್ ವಿಚಾರ ಮಾಡಕತ್ತಿಲ್ಲ, ನಿನ್ ಕಡೆ ನನ್ ಕಡೆ ಇರ್ತೈತೆ ಅಂತ, <laughs> ಇರುದಿಲ್ಲ. ನಾವು ಕಣ್ಣಾರ್ ನೋಡಿವಿ, ಯಾಕಂದ್ರೆ ಮುಳುಗಡೆ ಏರಿಯಾದವರು, <laughs> ಯಾರಲ್ಲಿ ಏನು ಉಳದೇ ಇಲ್ಲ. ಎಷ್ಟು ಬರ್ತೈತಿ ಹಂಗ ಹೋಗೇ ಬಿಡ್ತೈತಿ. ಮಾಲ ಗಳಿಸಿರುವಂತ ಯಾವ ಸಂಪತ್ತಿ ಯಾವುದು ಉಳಿಯೋದಿಲ್ಲ, ಯಾವುದು ಉಳಿಯೋದಿಲ್ಲ. ನಮ್ಮಲ್ಲಿ ಏನು ಉಳಿತೈತ್ರಿ? ಇದ ಆ ಭಗವಂತ ಸಲುವಾಗಿ ಪ್ರವಾದಿ ಪೈಗಂಬರ್ ಹಾಕೊಟ್ಟಿರೋ ದಾರಿ ಮ್ಯಾಗ, ಸೂಫಿ ಸಂತರು ಮಠಾಧೀಶರು ಹಾಕೊಟ್ಟಿರೋ ದಾರಿ ಮ್ಯಾಗ ಯಾವ ಮನುಷ್ಯ ನಡೀತಿರ್ತಾನ, ಅಲ್ಲಂದ ದಾರಿಯೊಳಗೆ ಏನು ಖರ್ಚು ಮಾಡ್ತಾನ, ಅದೇ ನಮ್ಗೆ ಉಳಿದೈತಿ. ಆದ ಕಾರಣ ಇವತ್ತು ಗೊಳಸಂಗಿ ಗ್ರಾಮದೊಳಗೆ ನಾವೆಲ್ಲರೂ ಕೂಡಿ ಒಂದು ಆ ಮನಿ ಮುದ್ದಸಿರ್ ಮಸೀದ್ ಅಡಗಲ್ ಸಮಾರಂಭ ಏನು ಕೂಡಿವಲ್ರಿ, ತಾವೆಲ್ಲರೂ ನಿಯತ್ ಮಾಡ್ರಿ, ಇರಾದ ಮಾಡ್ರಿ. ಇನ್ಶಾ ಅಲ್ಲಾ ನಾವಂತರೂ ಬಿಡುವಂತ ಜಗತ್ತಿನ ಸಲುವಾಗಿ ಸಾವಿರಾರು ಲಕ್ಷಾನುಗಟ್ಟಲೆ ನಾವು ಖರ್ಚು ಮಾಡಿವಿ. ಆದ್ರೆ ಯಾವತ್ತು ಸತ್ತಿನ ಮೇಲೆ ನಮ್ಮ ಗೋರಿ ಒಳಗೆ ಸುಖ ಶಾಂತಿ ಬರುವಂತ ಕಾಲದೊಳಗೆ ನಮ್ಗೆ ಸುಖ ಶಾಂತಿ ಆ ಪರಮಾತ್ಮ ಕೊಡುವಂತ ಆಜ್ಞೆ ಮಾಡಕತ್ತಾನ ಅಂದ್ರೆ, ಅದ್ರ ಸಲುವಾಗಿ ನಾನು ನಮ್ ಏನಲ್ಲ ನಮ್ಗೆ ಕೊಟ್ಟಾನ ಅದಕ್ಕೆ ನಾವು ಅಲ್ಲಾನ್ ದಾರಿ ಒಳಗೆ ಅಲ್ಲಾನ್ ಮನಿ ಸಲುವಾಗಿ ನಾವು ಕೊಡಕ್ ತಯಾರಿದ್ದೀವಿ. ತಯಾರಿದ್ರಿ ಇನ್ಶಾ ಅಲ್ಲಾ? ಎಲ್ಲಾರು ಸಾಥ್ ಕೊಡ್ತೀರಿ ಇನ್ಶಾ ಅಲ್ಲಾ? ಅಲ್ಲಾ ತಾಲ ಈ ಸಂದರ್ಭದಲ್ಲಿ ಬಂದಿರುವಂತ ಎಲ್ಲಾ ಗುರು ಹಿರಿಯರಿಗೆ ಅಲ್ಲ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ, ಅವ್ರ ಜೀವನದಲ್ಲಿ ಹುಲ್ಲುಸು ಬರ್ಕತ್ ಕೊಡ್ಲಿ. ನಮ್ಮ ದೇಶದೊಳಗೆ ಸಾವಿರಾರು ವರ್ಷದಿಂದ ಎಷ್ಟು ಪ್ರೀತಿ ಪ್ರೇಮಲಿ ವಾತ್ಸಲ್ಯದಿಂದ ನಾವು ಹಿಂದೂ ಮುಸಲ್ಮಾನ್ ಬಾಂಧವರು ಕೂಡಿ ಜೀವನ ಸಾಗ್ತೀವಿ. ಅದ ಸ್ವಚ್ಛ ಭಾರತ, ಅದ ಸ್ವಚ್ಛ ಭಾರತ ನಮ್ಮೆಲ್ಲರಿಗೂ ಕೂಡ್ಲಿ ಅನ್ನುವಂತ ಈ ಪ್ರಾರ್ಥನೆ ಮುಖಾಂತರ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಭಾರತೀಯರ ಭಾವ ಮೂಡಲಿ, ನಮ್ಮಲ್ಲಿ ಪ್ರಭು ಭೇದಭಾವ ದೂರವಾಗಲಿ ಅನ್ನುವಂಥ ಮಾತನ್ನು ಹೇಳುತ್ತಾ ಈ ನನ್ನ ಭಾಷಣಕ್ಕೆ ವಿರಾಮ ಹೇಳ್ತೀನಿ. ಈ ಸಫಾ ಎಜುಕೇಶನ್ ಕಮಿಟಿ ಮತ್ತು ಮೌಲಾನ ಅಬ್ದುಲ್ ಖಾದಿರ್ ಸಾಹೇಬ್ ರಾಯಪುರಿ, ನಮ್ಮ ಶಿಷ್ಯರಾಗಿರುವಂತ ಮೌಲಾನ ನಬಿ ಸಾಹೇಬ್ ಅವರಿಗೆ ನಾನು ಕೃತಜ್ಞತೆ, ಶುಕ್ರಿಯಾ, ಧನ್ಯವಾದವನ್ನು ಹೇಳುತ್ತಾ, ಇಂಥ ಸಂದರ್ಭದಲ್ಲಿ ಇಂಥ ಎಲ್ಲ ಗಣ್ಯಮಾನ್ಯ ಹಿರಿಯರ ಮುಂದೆ ಒಂದು ನಾಲ್ಕೈದು ಮಾತು ಈ ಅಲ್ಲಾನ ಮನೆಯ ಅಡಿಗಲ್ಲ ಸಮಾರಂಭದಲ್ಲಿ ಈ ವಿದ್ಯಾರ್ಥಿಗೆ ಕರೆಸಿ ಸನ್ಮಾನ ಮಾಡಿ ಒಂದು ನಾಲ್ಕನ್ನು ಮಾತು ಹೇಳುವಂತ ಸಂದರ್ಭ ಕೊಟ್ಟು ನಾವೆಲ್ಲ ಕೃತಜ್ಞತೆ ಹೇಳಿ ನನ್ನ ಭಾಷಣಕ್ಕೆ ವಿರಾಮ ಹೇಳ್ತೇನೆ. ಅರಿವೇ ಗುರು ನುಡಿಯೇ ಜ್ಯೋತಿರ್ಲಿಂಗ, ಅರಿವೇ ಗುರು ನುಡಿಯೇ ಜ್ಯೋತಿರ್ಲಿಂಗ, ದೈವೇ ಧರ್ಮದ ಮೂಲ ತರಂಗ.